ಏನ್ ಮಗ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಬರ್ತಿದೆ ಅಂತ ಈಗ್ಲೇ ಫುಲ್ ನ್ಯೂಸ್ ಸರ್ಕ್ಯುಲೇಟ್ ಆಗ್ತಾ ಇದೆ. ಲೋಗೋ ಕೂಡ ಡ್ರಾಪ್ ಆಗಿದೆ. ಗಂಟೆ ಗಂಟೆ ಟಿಕ್ ಟಿಕ್ ಅಂದ್ರೆ ಸ್ವಲ್ಪ ಟೆನ್ಷನ್, ಸ್ವಲ್ಪ ಡ್ರಾಮಾ ಗ್ಯಾರಂಟಿ ಅಂತ ಫೀಲಿಂಗ್. ಹೋಸ್ಟ್ ಬಗ್ಗೆ ಮಾತಾಡೋದ್ರೆ, ಎಲ್ಲರಿಗೂ ಗೊತ್ತು, ನಮ್ಮ ಕಿಚ್ಚ ಸುದೀಪಣ್ಣ ಮತ್ತೆ ಹೋಸ್ಟ್ ಮಾಡ್ತಾರೆ ಅಂತೆ. ನ್ಯೂಸ್ ಸರ್ಕ್ಯುಲೇಷನ್ ಪ್ರಕಾರ ಆಲ್ರೆಡಿ ಸೀಸನ್ ಹದಿನೈದು ತನಕ ಕಾಂಟ್ರಾಕ್ಟ್ ಲಾಕ್ ಆಗಿದೆ ಅಂತ ಕೇಳೋಕೆ ಸಿಗ್ತಾ ಇದೆ. ಮಾಸ್ ಆಂಕರಿಂಗ್ ಅಂದ್ರೆ ಅವರದ್ದೇ ಸ್ಟೈಲ್. ರೆಮ್ಯುನರೇಷನ್ ಮ್ಯಾಟರ್ ಬಂದ್ರೆ, ಕೆಲವರು ಹೇಳ್ತಾರೆ ಹಳೆಯ ಸೀಸನಲ್ಲಿ ಹನ್ನೆರಡು ಲಕ್ಷ ಬಂದಿತಂತೆ, ಈಗ ಇನ್ನೂ ಜಾಸ್ತಿ ಇರಬಹುದು ಅಂತ ರೂಮರ್ಸ್ ಸರ್ಕ್ಯುಲೇಟ್ ಆಗ್ತಿದೆ. ಆನೆಸ್ಟ್ಲಿ, ಡಿಸರ್ವ್ ಮಾಡ್ತಾರೆ ಮಗ, ಯಾಕಂದ್ರೆ ಅವರ ಸ್ಗೆ ಮ್ಯಾಚ್ ಆಗೋ ಹೋಸ್ಟ್ ಇನ್ನು ಯಾರೂ ಇಲ್ಲ. ಈಗ ಕಂಟೆಸ್ಟೆಂಟ್ಸ್ ಗಾಸಪ್. ಕನ್ಫರ್ಮ್ ಆಗಿದೆ ಅಂತ ಹೇಳೋಕಾಗಲ್ಲ, ಬಟ್ ಸರ್ಕ್ಯುಲೇಟಿಂಗ್ ನೇಮ್ಸ್ ಇವರೇ: ಸ್ವಾತಿ, ಗತಿಮೇಲ ಹೀರೋಯಿನ್, ಸಾಗರ್ ಬಿಳಿಗೌಡ, ಸತ್ಯ ಸೀರಿಯಲ್, ಸಂಜನಾ ಬರ್ಲಿ, ಪುಥಕನ ಮಕಾಲು, ಸಮೀರ್ ಎಂಡಿ, ನಾಮ್ ಯೂಟ್ಯೂಬ್ ಸ್ಟಾರ್ ಮಗ ಅಂತ ಸ್ವಲ್ಪ ರೂಮರ್ಸ್ ಇದೆ. ಅದ್ರ ಜೊತೆಗೆ ದಿವ್ಯ ವಸಂತ್, ಗಗನ್ ಶ್ರೀನಿವಾಸ್, ಶ್ವೇತಾ ಪ್ರಸಾದ್, ಅರವಿಂದ್ ರಥಂ, ಗಗನ ಬಾರಿ, ವಿಜಯ್ ಸೂರ್ಯ, ದೀಪಿಕಾ ಗೌಡ, ಬಲು ಬೇಲ್ಗುಂಡಿ, ಪಾಯಲ್ ಚೆಂಗಪ್ಪ, ವರುಣ್ ಆರಾಧ್ಯ, ಮೇಘಾ ಶೆಟ್ಟಿ ಹಟ್ಟ ಸಿಂಗರ್ ಸುನೀಲ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತೆ ಅಂದ್ರು ನ್ಯೂಸ್ ಪೋರ್ಟಲ್ಸ್. ಲೈನಪ್ ಇವರೇ ಸ್ವಲ್ಪ ಸಾಲಿಡ್ ಫೀಲ್ ಕೊಡ್ತಾ ಇದೆ. ಸ್ವಾತಿ ಅಂದ್ರೆ serial craze, Sagar youth connect, Sanjana stylish factor, ಸಮೀರ್ already digital world fan base ಇದೆ. ಮೇಘಾ ಶೆಟ್ಟಿ ಬ್ಯೂಟಿ ಸಂಕಲನ ಆಕ್ಟಿಂಗ್ ಮಿಕ್ಸ್, ದೀಪಿಕಾ ಗೌಡ ಅಂದ್ರೆ ಗ್ಲಾಮ್, ಸುನೀಲ್ ಬಂದ್ರೆ music angle. So overall ಮಸ್ತ್ ಕಲರ್ಫುಲ್ ಸೀಸನ್ ಆಗ್ಬೇಕು ಅನ್ನಿಸ್ತಾ ಇದೆ. ಲೋಗೋ ಕೂಡ ಇಂಟ್ರೆಸ್ಟಿಂಗ್ ಆಯ್ತ್, ಟೈಮರ್ ಹಾಕಿದ್ರಲ್ಲ, ಸೊ ಫೀಲಿಂಗ್ ಬರತ್ತೆ ಟಾಸ್ಕ್ಸ್ ಫುಲ್ ಟೈಮ್ ಬೌಂಡ್ ಇರ್ತದೆ ಅಂತ. Quick decisions, flash nominations, secret rooms, ಸ್ವಲ್ಪ ಜೋಶ್ ಸಂಕಲನ, ಸ್ವಲ್ಪ headache mix confirm. Boss ಅಂದ್ರೆ ಅನ್ಪ್ರೆಡಿಕ್ಟಬಲ್ ಇರಬೇಕು ಮಗ. ನನ್ ಒಪಿನಿಯನ್, ಕಂಟೆಸ್ಟೆಂಟ್ಸ್ ಮಿಕ್ಸ್ ಸ್ಟ್ರಾಂಗ್ ಇದ್ರಿ ಜೊತೆಗೆ ಸುದೀಪ್ ಅಣ್ಣ ಪ್ರೆಸೆನ್ಸ್ ಮಾಸ್ ಅಟ್ರಾಕ್ಟ್ ಮಾಡುತ್ತೆ. ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕೂಡ ಕ್ಯೂರಿಯಾಸಿಟಿ ಇನ್ಕ್ರೀಸ್ ಮಾಡ್ತದೆ. ಯಾವುದಾದ್ರೂ ಹಟ್ಕೆ ಸ್ಟಾರ್ ಅಥವಾ ಸಿಂಗರ್ ಅಥವಾ ಇನ್ಫ್ಲೂಯೆನ್ಸರ್ ಬಂದ್ರೆ ಗೇಮ್ ಟೋಟಲಿ ಫ್ಲಿಪ್ ಆಗಬಹುದು. ಸೊ, ನಿಮ್ಮ ಒಪಿನಿಯನ್ ಏನು? ಯಾರು ಫಸ್ಟ್ ಡೇ ಇಂದ ಎಕ್ಸೈಟ್ ಮಾಡ್ತಾರೆ ಅಂತ ನಿಮಗೆ ಫೀಲ್? ಯಾವ ಕಂಟೆಸ್ಟೆಂಟ್ಸ್ ಕ್ಲಾಶ್ ಆಗ್ಬೇಕು, ಕನೆಕ್ಟ್ ಆಗ್ಬೇಕು ಅಂತ ಯೋಚಿಸ್ತೀರಾ? ಮತ್ತು ಆ ಟಿಕಿಂಗ್ ಕ್ಲಾಕ್ ಲೋಗೋ ಮೀನಿಂಗ್ ನಿಮ್ಗೆ ಏನ್ ಅನಿಸುತ್ತ? ಕೊಹೆಸ್ಲಿ ಟೈಪ್ ಮಾಡಿ ಮಗ, let's gossip together.